ಹಾಯ್ ಫ್ರೆಂಡ್ಸ್, ಮನೆಯಲ್ಲಿ ಪೂಜೆ ಇದೆ, ತುಂಬ ಬಾಳೆಹಣ್ಣು ಉಳಿದಿದೆ. ಅದರಿಂದ ಬಾಳೆಹಣ್ಣು ಹಲ್ವನ ಈಸಿಯಾಗಿ ಮಾಡ್ಕೋಬೋದು. ಒಂದು ಕಪ್ಪು ನಾನಿಲ್ಲಿ ಬೆಲ್ಲವನ್ನು ತಗೊಂಡು ಅದಕ್ಕೆ ಎರಡು ಕಪ್ಪಷ್ಟು ನೀರು ಹಾಕಿ ಅದನ್ನು ಕುದಿಸಿ ಬೆಲ್ಲದ ಸಿರಪ್ ಥರ ಮಾಡಿ ಇಟ್ಕೋತಾ ಇದ್ದೀನಿ. ಈಗ ನಾನು ಚೆನ್ನಾಗಿ ಹಣ್ಣಾಗಿರುವಂತಹ ಬಾಳೆಹಣ್ಣು ತೊಗೊಂಡು ಅದನ್ನು ಸಣ್ಣದಾಗಿ ಹೆಚ್ಕೋತಾ ಇದ್ದೀನಿ. ಹೆಚ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ರುಬ್ಕೋತಾ ಇದ್ದೀನಿ. ನೋಡಿ, ಈ ಥರ ಪೇಸ್ಟ್ ಮಾಡಿಕೊಂಡ್ರೆ ಸಾಕು. ಈಗ ನಂದು ಪ್ಯಾನ್ಗೆ ಒಂದು ಮೂರು ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಈಗ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕ್ಯಾಶ್ಯೂ ಮತ್ತು ಬಾದಾಮನ್ನ ಸೇರಿಸ್ಕೋತಾ ಇದ್ದೀನಿ. ನೀವು ಯಾವ್ದು ಬೇಕಾದರೂ ಸೇರಿಸ್ಕೋಬೋದು. ಹಾಗೆ ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡು ಅದನ್ನು ಜೊತೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಎಲ್ಲಿ ತನಕ ಫ್ರೈ ಮಾಡಬೇಕು ಅಂದರೆ ನಿಮಗೆ ಗೊತ್ತಾಗುತ್ತೆ, ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ ಹಾಗೂ ಘಮ ಘಮ ಪರಿಮಳ ಬರೋಕ್ಕೆ ಶುರುವಾಗುತ್ತೆ. ಅಲ್ಲಿ ತನಕ ನೀವು ಫ್ರೈ ಮಾಡ್ಕೋಬೇಕು. ಈಗ ನಾನು ರುಬ್ಕೊಂಡಿರುವ ಬಾಳೆಹಣ್ಣನ್ನು ಹಾಕಿ ಅದನ್ನು ಚೆನ್ನಾಗಿ ತಿರ್ಸ್ತಾ ಇರ್ತೀನಿ ನಾನು. ಇದನ್ನು ಎಲ್ಲಿ ತನಕ ನೀವು ತಿರ್ಸ್ಬೇಕು ಅಂತಂದರೆ ಸ್ವಲ್ಪ ಗಟ್ಟಿಯಾಗಬೇಕಿದು, ಅಷ್ಟಾದರೆ ಸಾಕು. ಸ್ವಲ್ಪ ಲಿಕ್ವಿಡ್ ಫಾರ್ಮಲ್ಲಿದೆ ನೋಡಿ. ಇದನ್ನು ಚೆನ್ನಾಗಿ ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಮಾಡ್ಕೊಳ್ಳಿ. ನೋಡಿ, ಇದನ್ನು ಹೀಗೆ ನೀವು ಬಿಡ್ತಾ ಇದ್ದರೆ ನೋಡಿ ಇಳಿಯಲ್ಲ, ನಿಧಾನವಾಗೇ ಇದಾಗುತ್ತೆ. ಅಲ್ಲಿ ತನಕ ನೀವು ಇದನ್ನು ಚೆನ್ನಾಗಿ ಪ್ಯಾನ್ಗೆ ಹಾಕ್ಕೊಂಡು ತಿರ್ಸ್ಕೊಳ್ಳಿ. ಈಗ ನೀವು ಫ್ರೈ ಮಾಡ್ಕೊಂಡಿರುವಂತಹ ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳಿ. ಅದು ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟು ಗೋಧಿ ಹಿಟ್ಟು ಮತ್ತು ಬಾಳೆಹಣ್ಣು ಚೆನ್ನಾಗಿ ಮಿಕ್ಸ್ ಆದಮೇಲೆ
ರೆಡಿ ಮಾಡಿ ಇಟ್ಕೊಂಡಿರುವಂತಹ ಬೆಲ್ಲದ ಸಿರಪ್ಪನ್ನು ಅದಕ್ಕೆ ಹಾಕಿ ತಿರ್ಸ್ಕೊಳ್ಳೋಕೆ ಶುರು ಮಾಡಬೇಕು.
ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನೀವು ತಿರ್ಸ್ಕೋಬೇಕು, ಇಲ್ಲ ಅಂದರೆ ಕೆಳಗಡೆ ತಳ ಹಿಡಿಯುತ್ತೆ ಇಮಿಡಿಯೇಟಾಗಿ. ಇದಕ್ಕೆ ನಾನು ಮಧ್ಯೆ ಮಧ್ಯೆ ಒಂದು ಎರಡೆರಡು ಸ್ಪೂನಷ್ಟು ತುಪ್ಪಗಳನ್ನ ಸೇರಿಸ್ಕೊತಾ ಇದ್ದೀನಿ. ಆ ಥರ ಸೇರಿಸ್ಕೊಳೋದ್ರಿಂದ ಕೆಳಗಡೆ ಅದು ತಳ ಹಿಡಿಯೋಲ್ಲ, ಹಾಗೆ ಅದ್ರ ಜೊತೆಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಮತ್ತೊಂದು ಎರಡು ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ, ಸಾಕು. ಇಷ್ಟು ತುಪ್ಪ ಇಷ್ಟಕ್ಕೆ ಸಾಕಾಗತ್ತೆ. ಒಂದು ಅರ್ಧ ಕಪ್ಪಿಂದ ಮುಕ್ಕಾಲು ಕಪ್ಪಷ್ಟು ತುಪ್ಪ ಇದ್ಬಿಟ್ರೆ ತುಂಬಾ ಚೆನ್ನಾಗಾಗತ್ತೆ. ನೀವು ಎಲ್ಲಿ ತನಕ ಇದನ್ನು ತಿರ್ಸ್ತಾ ಇರಬೇಕು ಅಂದರೆ ನೋಡಿ, ಇದು ತಳ ಬಿಡೋಕ್ಕೆ ಶುರುವಾಗ್ತಾ ಇದೆ. ಈಗ ಒಂದು ಮುದ್ದೆ ಥರ ಆಗ್ತಾ ಇದೆ ಸೆಂಟ್ರಲ್ಲಿ ನೋಡಿ. ಅಲ್ಲಿ ತನಕ ನೀವು ತಿರ್ಸ್ತಾನೆ ಇರಬೇಕಾಗತ್ತೆ. ಇಷ್ಟಾದರೆ ಸಾಕು ನೋಡಿ. ಈಗ ತಳ ಕ್ಲೀನಾಗಿ ಬಿಡ್ತಾ ಇದೆ. ಇದನ್ನು ಒಂದು ಪಾತ್ರೆಗೆ ನಾವು ರೀಪ್ಲೇಸ್ ಮಾಡೋಣ. ಹಾಕಿ ನೀವು ಇದನ್ನು ಪ್ರೆಸ್ ಮಾಡಿಬಿಟ್ಟು ನೀಟಾಗಿ ಇದನ್ನು ನೀವು ಒಂದು ಎರಡು ಅವರ್ಸು ಹಾಗೆ ಸುಮ್ಮನೆ ಸೈಡಲ್ಲಿ ಇಟ್ಬಿಡಿ ತಣ್ಣಗಾಗೋಕ್ಕೆ. ತಣ್ಣಗಾದಮೇಲೆ ನಿಮಗೆ ಯಾವ ಶೇಪ್ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಬಾಳೆಹಣ್ಣಿಂದ ಹಲ್ವ ರೆಡಿಯಾಗಿದೆ. ಫ್ರೆಂಡ್ಸ್, ಇದನ್ನು ಮನೇಲಿ ಟ್ರೈ ಮಾಡಿ ನೋಡಿ, ಖಂಡಿತ ತುಂಬ ಇಷ್ಟ ಆಗುತ್ತೆ, ತುಂಬಾ ರುಚಿ ಇರುತ್ತೆ ಇದು ಮಾಡಿದ್ರೆ. ಹಣ್ಣು ಜಾಸ್ತಿ ಉಳಿದಾಗ ವೇಸ್ಟ್ ಮಾಡೋದು ಬದಲು ಈ ಥರ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ನನ್ನ ವಿಡಿಯೋ ಲೈಕ್ ಆದರೆ ನನ್ನ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thanks for watching.